ಹಾಯ್, ನಮಸ್ಕಾರ ಎಲ್ಲರಿಗೂ. ಮೊನ್ನೆನೂ ಒಂದು ಅಪ್ಡೇಟ್ನ ಕೊಟ್ಟಿದ್ದೆ, gruhalakshmi yojaneಯ ಹಣ 9ನೇ ಕಂತಿನ ಹಣ ನಿಮ್ಮೆಲ್ಲರಿಗೂ ಬೇಗ ಬರುತ್ತೆ ಅಂತ ಹೇಳಿ, ಯಾಕಂದರೆ ಎಲೆಕ್ಷನ್ಸ್ ಕಾರಣಗಳಿಂದ. ಸೊ ಅದ್ರ ಬಗ್ಗೆನೇ ಇವಾಗ ಮತ್ತೊಂದು ಅಪ್ಡೇಟ್ ಬಂದಿರುವಂಥದ್ದು, ರಾತ್ರೋರಾತ್ರಿ ಒಂದು ಅಪ್ಡೇಟ್ನ ಬಿಟ್ಟಿರುವಂಥದ್ದು. ಸೊ 10ನೇ ಕಂತಿನ ಹಣದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, ಜೊತೆಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಕ್ವಿಕ್ ಅಪ್ಡೇಟ್ಸ್ಗಳಿಗೆ ನನ್ನ ಫಾಲೋ ಮಾಡಿದ್ರೆ ನಿಮಗೂ ಕೂಡ ಅಪ್ಡೇಟ್ ಸಿಗ್ತಾ ಹೋಗ್ತಾ ಇರುತ್ತೆ. ಅದು ಜಾಬ್ಗಳ ಬಗ್ಗೆ ಆಗಿರ್ಬೋದು, ಸರ್ಕಾರದ ಯಾವುದೇ ಒಂದು ಹೊಸದಾಗಿ ಬಂದಿರುವಂಥ ಯೋಜನೆಗಳಾಗಿರ್ಬೋದು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲದರ ಅಪ್ಡೇಟ್ಸು ನನ್ನ ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10ನೇ ಕಂತಿನ ಬಗ್ಗೆ ವಿಚಾರನ ತಿಳಿಸ್ಕೊಡ್ತೀನಿ. ಏನು ಅಂತ ಹೇಳಿದ್ರೆ, ತುಂಬ ಜನರಿಗೆ ಇವಾಗ ಕನ್ಫ್ಯೂಷನ್ ಉಂಟಾಗಿರುವಂಥದ್ದು. 9ನೇ ಕಂತಿನ ಹಣ ನಮಗೆ ಮುಂದಿನ ತಿಂಗಳು ಬರಬೇಕಿತ್ತು, ಆದರೆ ಈ ತಿಂಗಳೇ ಬಂದಿದೆ ಅಂತ ಹೇಳಿ ಎಲ್ಲರೂ ಹಣನ ಸ್ವೀಕಾರ ಮಾಡಿದ್ದೀರಾ. ಆಲ್ಮೋಸ್ಟ್ ಇವಾಗ ಬೆಂಗಳೂರು ಅಂತ ಹೇಳಿದ್ರೆ ಈ ಕಡೆ ಸೌತ್ ಕರ್ನಾಟಕದಲ್ಲಿ ಎಲ್ಲರಿಗೂ ಹಣ ಬಂದಿದೆ. ಇನ್ನು 7ನೇ ತಾರೀಕು ಮತ್ತೊಂದು ಭಾಗದಲ್ಲಿ ಎಲೆಕ್ಷನ್ಸ್ ನಡೀತಾ ಇದೆ, ಕರೆಕ್ಟ್ ಅಲ್ವಾ? 2ನೇ ಹಂತದ ಎಲೆಕ್ಷನ್ಸ್ ನಡಿಬೇಕಾದ್ರೆ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಇರುವಂಥವರಿಗೆ ಹಣ ಬರುತ್ತೆ. ಸೊ 7ನೇ ತಾರೀಕು ಒಳಗಡೆ ಎಲ್ಲರಿಗೂ 9ನೇ ಕಂತಿನ ಹಣ ತಲುಪುವಂಥದ್ದು. ಸೊ 9ನೇ ಕಂತಿನ ಹಣ ಹೇಳ್ದಂಗೆ ಎಲ್ಲರಿಗೂ ಈ ಒಂದು 7ನೇ ತಾರೀಕು ಒಳಗಡೆ ಎಲ್ಲರಿಗೂ ಸಿಗುತ್ತೆ. ಸೊ ನಿಮಗೂ ಏನಾದರೂ ಆಲ್ರೆಡಿ ಸಿಕ್ಕಿದೆ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಯಾವ ಜಿಲ್ಲೆಯಿಂದ ಅಂತ ಹೇಳಿ. ಸೊ ಬೇರೆಯವ್ರಿಗೂ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ, ಓಕೆ ಈ ಜಿಲ್ಲೆಯವ್ರಿಗೆ ಬಂದಿದೆ ಅಂತ ಹೇಳಿ. ಆಲ್ರೆಡಿ ಬಿಡುಗಡೆನ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ರೀಚ್ ಆಗ್ತಾ ಇರುತ್ತೆ, ಯಾಕಂದರೆ ಎಲೆಕ್ಷನ್ಸ್ ಇರೋದ್ರಿಂದ. ಸೊ ಈಗ 9ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಈಗ ನಾವು ನೆಕ್ಸ್ಟ್ ಮಂತು ನಮಗೆ ಆ್ಯಕ್ಚುಲ್ ಆಗಿ ಬರಬೇಕಿತ್ತು 9ನೇ ಕಂತಿನ ಹಣ, ಅದಾದಮೇಲೆ ನಮಗೆ ಬರಬೇಕಾಗಿದ್ದು 10ನೇ ಕಂತಿನ ಹಣ, ಕರೆಕ್ಟ್ ಅಲ್ವಾ? ಸೊ ಇವಾಗ ಆಲ್ರೆಡಿ ಇವಾಗ 9ನೇ ಕಂತಿನ ಹಣನ ಕೊಟ್ಬಿಟ್ಟಿರೋದ್ರಿಂದ 10ನೇ ಕಂತಿನ ಹಣನ ಯಾವಾಗ ರಿಲೀಸ್ ಮಾಡ್ತಾರೆ? ಯಾಕಂದರೆ ಬೇಗ ಬೇಗ ಕೊಡ್ತಾ ಇದ್ದಾರಲ್ಲ, ಸೊ ನಾವು ಮತ್ತೆ ಎಕ್ಸ್ಪೆಕ್ಟ್ ಮಾಡ್ಬೋದಾ ಮುಂದಿನ ತಿಂಗಳೇನೆ ಅಂತ ಹೇಳಿ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಹಾಗೇನೂ ತುಂಬ ಜನ ಏನು ನಿಮ್ಮಲ್ಲೇ ಚರ್ಚೆನ ಮಾಡಿಕೊಂಡು ಕನ್ಫ್ಯೂಷನ್ಸ್ನ ಕೂಡ ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ಈಗ ಮುಂದಿನ ತಿಂಗಳು ಬರಬೇಕಾಗಿದ್ದಂಥ 9ನೇ ಕಂತಿನ ಹಣ ಈ ತಿಂಗಳೇ ಬಂದಿದೆ ಅಲ್ವಾ, ಎಲೆಕ್ಷನ್ಸ್ ಕಾರಣದಿಂದ. ಹಾಗೇನೆ 10ನೇ ಕಂತಿನ ಹಣ ಕೂಡ ನಿಮಗೆ ಮುಂದಿನ ತಿಂಗಳೇ ಸಿಗುವಂಥದ್ದು. ಸೊ ಇದರಲ್ಲಿ ಯಾವುದೇ ರೀತಿಯಾಗಿರುವಂಥ ಡಿಲೇನ ಸರ್ಕಾರ ಇಲ್ಲಿ ಮಾಡ್ತಾ ಇಲ್ಲ. ಈಗ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ 10ನೇ ತಾರೀಕಿಂದ ಶುರುವಾಗುತ್ತೆ. 15ನೇ ತಾರೀಕು ಒಳಗಡೆ ನಿಮಗೆ 10ನೇ ಕಂತಿನ gruhalakshmi ಹಣ ಕೂಡ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ. ಸೊ ನೀವಿನ್ನ ಕನ್ಫ್ಯೂಷನ್ಸ್ನ ಮಾಡ್ಕೊಳ್ಳೋದು ಬೇಡ. ಈಗ ಕ್ಲಿಯರ್ ಆಗ್ತಾ ಇರುವಂಥದ್ದು 9ನೇ ಕಂತಿನ ಹಣ ಎಲ್ಲರಿಗೂ ಕ್ಲಿಯರ್ ಆಗ್ತಾ ಇದೆ. ಸೊ 10ನೇ ಕಂತಿನ ಹಣ 10ನೇ ತಾರೀಕಿನ ಮೇಲೆ ಅಂತ ಹೇಳಿದ್ರೆ, ಈಗ ಏಪ್ರಿಲ್ ಆಯಿತು, ಮೇ ಶುರುವಾಗುತ್ತೆ. ಮೇ 10ನೇ ತಾರೀಕಿನ ಮೇಲೆ ನಿಮಗೆ 10ನೇ ಕಂತಿನ ಹಣ ಕೂಡ ಜಮಾ ಆಗೋದಕ್ಕೆ ಶುರುವಾಗುತ್ತೆ. ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಡಿಲೇ ಆಗೋದಿಲ್ಲ, ತಡ ಕೂಡ ಆಗೋದಿಲ್ಲ. ಸೊ ಸರ್ಕಾರ ಏನು ಒಂದು ನಿಗದಿತ ಸಮಯನ ಕೊಟ್ಟಿತ್ತು, 10, 15 ಮತ್ತು ಅದಾದಮೇಲೆ ಅನ್ನಭಾಗ್ಯ 15ರಿಂದ 20 ಅಂತ ಹೇಳಿ, ಅದೇ ಕ್ರೈಟೀರಿಯಾದಲ್ಲಿ ಫಾಲೋ ಮಾಡ್ತಾರೆ. ಸೊ ಯಾರಿಗೆಲ್ಲ ಹಣ ಇನ್ನೂ ಬಂದಿಲ್ಲ, ಮುಂದಿನ ತಿಂಗಳು ನಿಮಗೆ 4,000 ಬರುತ್ತೆ. ಯಾಕಂದರೆ ಪೆಂಡಿಂಗ್ ಅಮೌಂಟ್ ಸಮೇತ ಸೇರಿ ನಿಮಗೆ ಮುಂದಿನ ತಿಂಗಳು 4,000 ಬರುವಂಥದ್ದು. ಸೊ ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಕನ್ಫ್ಯೂಷನ್ಸ್ಗಳನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. 9ನೇ ಕಂತಿನ ಹಣ ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ. 10ನೇ ಕಂತಿನ ಹಣ ಮೇ 10ನೇ ತಾರೀಕಿನ ಮೇಲ್ಗಡೆ ನಿಮಗೆ ಹಣ ಬರುತ್ತೆ. ಸೊ ಕನ್ಫ್ಯೂಷನ್ಸ್ನ ಮಾಡ್ಕೋಬೇಡಿ. ಈ ವಿಡಿಯೋ ಮುಖಾಂತರ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ನೀವು ಯಾವ ಜಿಲ್ಲೆ, ನಿಮಗೆ ಹಣ ರಿಸೀವ್ ಆಗಿದೆಯಾ ಅಂತ ಹೇಳಿ ಕಮೆಂಟ್ ಸೆಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.